ಇವ ಏನೇ ಇದು ಕೆಮ್ಮು, ಒಂದಿಟ ಅಲ್ಲ ಹಾಕಿ ಚಾರ ಮಾಡ್ಕೊಂಬ ಅಂತ ಹೇಳ್ತೀನಿ ತಡಿ ಕಮಲ ಹೋಗ. ಕಮಲವ್ವ ಬಂದ್ರಿ ಅತ್ತಿಯಾರ. ಹೋರಿ ಅತ್ತಿಯಾರ. ಇವ ಯಾಕ ಕೆಮ್ಮು ಜಗ್ಗ ಒಂಥರ ಗಂಟ್ಲ ಕಿರಿಕಿರಿ ಅನ್ಸ ಜಗ್ಗ ಕೆರೆಸ್ದಂಗೆ ಆಗತ್ತದ ಬಾ. ಒಂದಿಟ ಹಸೆ ಎಲ್ಲ ಐತೆನೆ ಇದ್ರೆ ಒಟ್ಟು ಚಾರ ಮಾಡ್ಕೊಂಬರೇ, ಒಟ್ಟು ಅಲ್ಲ ಜಜ್ಜಿ ಹಾಕಿ. ಐತ್ರಿ ಅತ್ತಿಯಾರ, ನಿನ್ನೆ ಸಂತ್ಯಾಗ ತೊಗೊಂಬಂದಾರ ಇವ್ರು, ತಡ್ರಿ ಮಾಡ್ಕೊಂಬರ್ತೇನೆ ರೀ ಅತ್ತಿಯಾರ. ನೀನು ಒಟ್ಟು ಮಾಡ್ಕೋವ, ನನಗೂ ಒಬ್ಬಾಕಿಗೆ ಎಲ್ಲಿ ಕುಡಿಲಿ, ನೀನು ಒಟ್ಟು ಮಾಡ್ಕೋ ಕಮಲವ್ವ. ಹ್ಞೂ ರೀ ಅತ್ತಿಯಾರ. ಚಾ ಕಿಟ್ಟಿನಿ, ಚಾ ಹೋದಾರ್ತಂದ್ರೆ ಸೋಶಿ ಅತ್ತಿಯರಿಗೆ ಕೊಟ್ಟು ಬರ್ತೇನೆ. ಯಾಕ ಏನ ಈಗೇನ ಬಿಸಿಲಿನ ದಿನ ಇವ ತಲಿ ಈಗ ಬಿಸಿಲಿನ ಜಳಕ್ಕೆ ಬೆವಿತೇವಲ್ಲ, ಕೂದಲ ನೀರು ಹಿಡಿದ್ವು ಅಂದ್ರೆ ಮತ್ತೆ ಊಟ ತಂಪದಂಗಾಗೆ ನೆಗಡಿ ಬರೋದು ಅದು. ಅದಕ್ಕೆ ಇಲ್ಲ ಕೆಮ್ಮು, ಅದಕ್ಕೆ ತಂಪು ಹಿಡಿತೈತಲ್ಲ ತಲೆ, ಅದ್ರ ಸಂಬಂಧ ನೋಡಿ ಹಿಂಗೆ ಆಗೋದು. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದೀರಿ ಅಂತಂದು ಅನ್ಕೊಳತ್ತೀವಿ ರೀ. ನಾವು ಆರಾಮದೇವಿ ನೋಡ್ರಿ. ನೀಲಾಂತವ್ರ ಮನೆ ಕತೆಗಳನ್ನು ಹಾಕಕತ್ತೇನೆ ರೀ. ಎಲ್ಲರೂ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನಮಗೂ ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಬರೀ ಕತೆಯನ್ನು ಮುಂದುವರಿಸ್ತೀನಿ. ಚಾ ಸೋಸಿ ಕೊಟ್ಟು ಬರ್ತೇನೆ ತಡಿ ಅತ್ತೆಯರಿಗೆ. ನಾನು ಒಟ್ಟು ಹಾಕೋತೀನಿ, ಎರಡು ಕಪ್ ಇಟ್ಟಿದ್ದೆ. ಗೆಳತಿಯರ ಮನೆಗೆ ಹೋಗ್ತೇನಂತ ಲಕ್ಷ್ಮಿ ಬಿಸಿಲಾತು, ಒಳ್ಳೆ ದೌಡ್ ಬರ್ಲಾ ಸಲ ಕೆಟ್ಟ ಬಿಸಿಲು, ಅವ್ರ ಮನೆಯರ ದೂರ ಐತಿ. ಇವತ್ತಿಗಾರ ಹೋಗ ಇವ ಸಂಜೆ ಮುಂದೆ ಅಂತಂದ್ರೆ ಕೇಳಿಲ್ಲ, ಹಂಗೆ ಹೋಗಿ ಬರ್ತೇನೆ ತಡಿ ಬೇಸರ ಆಗೈತೆ ಅಂತ ಹೇಳಿ ಹೋದು. ಎರಡು ಗನ ಹೊಂದಿಕೆ ಎರಡು ಗೆಳತಿಯರ ಗನ ಜೀವದವು. ಆಕಿನೂ ಬರ್ತಾಳ, ಆಕಿನೂ ಹೊಕ್ಕಳ. ಅವ್ರು ಏನ ತಿನ್ನಾಕ ಇವತ್ತೇನ ಮಾಡಿದ್ರಂತ ಅವ್ರ ವಾರೆ ಪಡ್ಡ ಏನ ಕರ್ಯಾಕಸಿದ್ರೆ ಅಲ್ಲೇ ನಾಷ್ಟಾಕ್ ಹೋದಿದ್ದು ಇನ್ನೂ ಬಂದೇ ಇಲ್ಲ ಹುಡುಗಿ. ಅತ್ತೀರ ತೋರಿ ಚಾನ. ಹ್ಞೂ ಕೊಡುವ ಇಲ್ಲಿ. ಇನ್ನೂ ಹಾಕೋಬೇಕಿಲ್ಲ? ಹಾಕೊಂಡೇನ್ರಿ ಅತ್ತಿಯರ್, ಇಲ್ಲಿ ತುದ್ಗಟ್ಟಿಗಿಟ್ಟೆನ್ ತಗೋತೇನ್ರಿ. ಕಮಲವ ನಿನ್ನೆ ಶಾವಿಗೆ ತೊಗೊಂಡಿದ್ವಲ್ಲ, ಒಟ್ಟು ಬಿಸ್ಲಿಗರ ಹಾಕ್ಬೇಕು ಅವನ. ಒಂದಿನ ಒಣಗಿಸಿ ತೆಗಿಬೇಕು ಅಂದ್ರೆ ಹುಳ ಪಳ ಆಗೋದಿಲ್ಲ. ಒಟ್ಟು ಹಿತ್ತಲ್ದಾಗ ಹಾಕ ಇವ ಏನಾರ ಒಂದು ಇವು ಪಾಲ ಅದಾವಲ್ಲ ಹೊಲ್ಸಿದ್ವು, ಇದ್ರ ಅಕ್ಕಿ ಸಿಲ್ಲದ್ವು, ಅವನ್ನ ಒಟ್ಟು ಹಾಕಿ ಒಟ್ಟು ಇದನ್ನ ಮಾಡಿ ಒಣಗಿಸ್ಬಿಡು. ಹ್ಞೂ ರೀ ಅತ್ತಿಯಾರ, ಹಾಕ್ತೇನೆ ರೀ. ಚಿಗವರು ಇಲ್ಲೇ ಒಣಗಿಸಿ ಕಳ್ಸನ್ ತಗೋರಿ. ಮ ಪಾಪ ಅವ್ರ ಹರಿಯದ ಗದಲ್ದಾಗ ಎಲ್ಲೇ ಸುಮ್ಮನೆ ಮತ್ತು ಹಾಕು ತೆಗಿ, ಇಲ್ಲೇ ಒಣಗಿಸಕ್ಕೆ ಹಾಕ್ತೀನಿ ತಗೋರಿ. ಅವರು ಯಾರತ್ತ ಹೋದ್ರೆ ಕೊಟ್ಟು ಬರವಲ್ರಕ್ರಿ ಚಿಗವರೆಗೂ. ಆಕಿ ಒಣಗಿಸೇ ಬಿಡ್ತೀಯ ಶಾವ್ಗಿನ? ಹ್ಞೂ ಹಾಕ್ಬಿಡುವ. ಮತ್ತೆ ಯಾವಾಗೇನೋ ಒಯ್ದು ಸುಮ್ಮನೆ ಹಂಗೆ ಇಡುವುದೇನು, ಮತ್ತೆ ಮಳೆಗಾಲ ಚಲೋ ಆತು. ಇನ್ನೆಲ್ಲಿ ಇನ್ನು ಒಂದು ತಿಂಗಳ ಆಯ್ತು, ಮೇ ಅನ್ನೋರಾಗನ ಒಂದು ಹದಿನೈದು ದಿನ ಮತ್ತೆ ಮಳೆ ಚಲೋ ಆಗೇ ಬಿಡ್ತೈತಿ. ಹ್ಞೂ ಆಕಿ ಹೂ ಹಾಕ್ಬಿಡುವ ಹಂಗಾರ. ಇದು ಸಾಲ್ತದ ನಿಲ್ಲದ ಮತ್ತೆ ಪಾಲದಾಗ ಎರಡು ಅವು ಅವು ಕುಡೆ ಮತ್ತೆ. ಏ ದೊಡ್ಡ ಪಾಲ ಐತಳ್ರಿ ಅತ್ಯಾರ. ಯಾ ಇದು ಅವ್ರದ್ದೊಂದು ಐದು ಕೆ ಜಿ, ಒಂದು ನಮ್ದೊಂದು ನಾಲ್ಕು ಕೆ ಜಿ. ಮನಿದು ಹಂಗೆ ಮನೆ ಮುಂದೆ ಹಾಕಿದ್ನಿ ರೀ ಒಂದು ಕೆ ಜಿದು ಇದನ್ನು ಹಾಕಿ ಒಂದು ಅರ್ಬಿ ಹಾಕಿ ಒಣಗ್ಯಾವ್ರಿ. ಅವನ್ನ ಅವನ್ನ ಕೂಡ ಹಾಕಿಬಿಡ್ತೇನೆ ತೋರಿ. ಹಿಂದಗಡೆ ಅವನ್ನೆಲ್ಲ ಹೊಂದಿಸಿ ರಟ್ಟಿನ ಡಬ್ಬಿ ತುಂಬಿ ಪೇಪರ್ ಅದು ಹಾಕಿ ಅರ್ಬಿ ಕಟ್ಟಿಡುನಂತ್ರಿ. ಯಾರತ್ತ ಹೋದಾಗ ಇಲ್ಲ ಅವ್ರ ರೈತ ಬಂದಾಗ ಒಯ್ವಲ್ರ ಹೌದಿಲ್ಲ ರೀ ಅತ್ಯಾರ. ಒಣಗಿಸಿ ಇಟ್ಬಿಟ್ರೆ ಚಿಂತೆ ಬಿಡ್ತದ ಬಿಡ್ರಿ ಅತ್ಯಾರ. ಮತ್ತು ಒಣಗಿಸ್ಲಿಕ್ಕಂದ್ರೆ ವೈರ ವೈರ ಅನ್ನೋದಾಕೈತೆ ಅವ್ರಿಗೆ. ಹ್ಞೂ ನೀವು ಅದ್ರ ಸಂಬಂಧ ಹೇಳುದು, ಒಟ್ಟು ಹಿತ್ತಲ್ದಾಗ ಹಾಕು, ಬೇಕಂದ್ರೆ ನಾ ಕುಂದಿರ್ತೇನೆ, ನಿಂದು ನೀವು ಹಾರೆ ಏನಾರ ಮಾಡ್ಕೊಳ್ಳಿ ಅಂತ. ಹ್ಞೂ ರೀ ಅತ್ಯಾರ, ಒಳಗೆ ಹೊರಗೆ ಅಡ್ಡಾಡ್ಕೋತ ನೋಡ್ತಿರ್ತೇನೆ ಎರಡು ಕೆಲಸ ಮಾಡ್ಕೋತ. ಲಕ್ಷ್ಮಿ ಎಲ್ಲಿದಾಳ ಕಾಣುವಲ್ಲ? ಇವ ನೇತ್ರವಾರ ಅವರ ಪಡ್ ಮಾಡಿದ್ರಂತ ಹೇಳ್ಕಸಿದ್ರಿ. ಅದು ನಾಷ್ಟಕ್ಕೆ ಹೋದದ್ದಲ್ಲೇ ಹೋಗೈತೆ ನೋಡಿ, ಇನ್ನೂ ಬಂದಿಲ್ಲ. ಬರ್ಲಾ ಸಾಲನ ಬಿಸಿಲು ಐತಿ, ಮತ್ತು ಇನ್ನು ಬಿಸಿಲು ಇದ್ದಿದ್ದಕ್ಕೆ ಕಸಿರಕ್ಕಿಲ್ಲ ಅವ್ರ ಅವಾರ. ಇರ್ಲಿ ಬಿಡ್ರಿ, ಅಲ್ಲೇ ಇರೋ ಬರ್ತಾಳ ಆಮೇಲೆ. ಅಯ್ಯಗನ ಜೀವದ ಗೆಳತ್ಯಾರ ಅವರಿಬ್ರು.
ಹ್ಞೂ ರೀ ಅತ್ಯಾರ. ಬೇಷಾತ್ ಬಿಡು ಒಣಗಾಕ ಹಾಕಿದ್ದು. ಒಂದಿನ ಮಾಡಾಕತಿ, ಒಂದಿನ ಬಿಸಿಲು ಇರ್ತೈತಿ. ನಿನ್ನೆ ಮಣ್ಣು ತೊಗೊಂಬಂದಿಟ್ಟೇವಿ, ಮತ್ತು ನೀನು ಒಂದಿನ ಎಲ್ಲ ಇವತ್ತು ಒಣಾಕೇವಿ. ಇದು ನೆರಳೈತ ತಗ, ಬಿಸಿಲು ಐತಿ, ಇಲ್ಲೇ ಉಟ್ ಕುಂದಿರ್ತೇನೆ ಈಗ. ಮತ್ತು ಈಗೇನು ಮಂಗ್ಯ ಪಂಗ್ಯ ಏನಿಲ್ಲ, ಬಿಸಿಲಿನ ಇದಕ್ಕೆ ಯಾವ ಬರ್ಬೇಕು, ಮುಂಜಾನೆ ತಂಪತ್ನೆ ಬಂದು ಹೋಗ್ಬಿಡ್ತಾವು. ಇರ್ಲಿ ಅವು ಮಂಗ್ಯ ಏನಾರು ಬಂದು ಅಂದ್ರೆ ಓಟು ಚೆಲ್ಲಾಡ್ ಚಿಪ್ಲಿ ಮಾಡಿ ಅತ್ತಾಗೋ ಸುಗ್ಗಿ ಇತ್ತಾಗೋ ಸುಗ್ಗಿ ಬರೀ ಅವ್ನು ಕಾಯ್ದು ಆಕತಿ ಬರೀ. ಅಯ್ಯ ಅಯ್ಯ ಹುಷಾ, ಅಯ್ಯ ಇದ್ರ ಹುಷಾ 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 ಹುಷಾ.
ಹೊರ ಆಗಿಲ್ಲ ಕಮಲಕ್ಕ ಇನ್ನು?
ಆರಾಗಿರ್ತೇವ ವಾರೇ ಏನು ಬಿಡ, ಮುಂಜಾನೆ ರೊಟ್ಟಿ ಪಲ್ಯ ಮಾಡಿದ್ನೆ, ಹೊಲಕ್ಕೆ ಕಟ್ ಕಸೇನಿ. ಈಗ ಅತ್ತೆಯರ್ ಚಾ ಅಂದ್ರೆ ಅವ್ರು ಚಾ ಮಾಡಿಕೊಟ್ಟು ನಾನು ಕುಡಿದು ಒಣಾಕಂದ್ರು. ಚಿಗವರಿಗೆ ತೊಗೊಂಡಿದ್ವಲ್ಲ, ಇನ್ನು ಅವ್ರಿಗೆ ಅಂದ ಏನ ಕಳ್ಸೋದು, ಹಾಗಾಗಿ ಅವರು ನಮ್ಮ ಕೂಡ ಶಾವಿಗೆ ಒಣಾಕಿದ್ ನೋಡು. ಈಗೇನು ಮಂಗೆ ಪಂಗೆ ಏನು ಇಲ್ಲ ಬಿಡು, ಇವ ದನ ಪನ ಬಿಟ್ಟಿರ್ತೀವಲ್ಲ ಮತ್ತು ತೂದಾಡ್ತಾವ ಅಂತ ಹೇಳಿ ಒಟ್ಟು ಕುಂತು ಹೋದ್ರಾತು. ಮತ್ತು ಅತ್ತಿಯಾರು ಇನ್ನೊಟ್ಟು ಚಿಕಡೆ ನಾಳೆ ಬಂದ್ರೆ ಕುಂದಿರ್ತೀನಿ ಅಂದ್ರೆ ಅವ್ರು ಅದಕ್ಕೆ ನಾನು ಒಟ್ಟು ಕುಂತು ಬರ್ತೇನೆ ತಡ್ರಿ ಅಂತಂದು ಒಣ ಹಾಕೊಂಡು ಇಲ್ಲೇ ಕುಂತಿದ್ ನೋಡುವ. ನೀವು ಒಣಗಿಸಿದೆ ಗಿರ್ಜವ?
ನಾನು ತಂದಿದ್ವೆ ಕಮಲಕ್ಕ, ನಿನ್ನೆ ಒಣಾಕಿದ್ನಿವ ನಾನು. ನಿಂದೆ ನಿನ್ನೆ ನಂದೆಲ್ಲ ಹೊರೆ ಆಗಿತ್ತ. ಬಡ ಬಡ ನಿನ್ನೆ ಹತ್ರ ಸುಮಾರ ಮುಂಜಾನೆ ಬಾಗಲ್ದಾಗ ಹಾಕಿದ್ದೆ. ಹಾಕಿ ಇದನ್ನ ಮಾಡಿ ನೋಡು, ಎಲ್ಲ ಇದನ್ನ ಮಾಡಿದೆ. ಒಂದಿನ ಬಿಟ್ಟು ನಾವು ನಾರಕ ಇವತ್ತೆಲ್ಲ ಹೊಂದ್ಕಿ ಮಾಡಿ ರಟ್ಟಿನ ಪಟ್ಟಿಗೆ ತುಂಬಿಟ್ಟು ಬಂದು ನೋಡುವ ಆಯ್ತಾಗ. ನಾನು ಬೇಸರ ಆತ, ಏನು ಮಾಡತ್ತಾರ ತಡಿ ಬಂದ್ರತಂತೆ. ಮತ್ತು ನೀಲ ಊರಿಗೆ ಹೋಗಿದ್ಲಲ್ಲ, ನೀನು ಒಬ್ಬಾಕೆ ಹೊರೆ ಭಾಳ ಆಗಿದೆ ನಿಂಗು.
ಯವ್ವ ಇತ್ತಾಗಾರ ಬಾರ ಆತ, ಬಿಸಿಲೈತಿ.
ಇಲ್ಲ ಕಮಲಕ್ಕ, ಇಲ್ಲಿ ಇದು ಗಾಡಿ ನಳ ಬೀಳ್ತತೆ, ಇದೇ ಐತಿ, ಬಿಸಿಲಿಲ್ಲ ಈ ಕಡೆ, ನಳ ಐತೆ ಈ ಕಡೆ.
ಹಾಂ ಒಟ್ಟು ಇದು ಕೈಯಾಗ ಸಹಾಯ ಆಕತ್ವ ನಮ್ಮ ಲಕ್ಷ್ಮಿ. ಕಸ ಹೊಡಿದು ಕಲ್ಲು ಒರ್ಸೋದು, ಒಂದೆರಡು ಬಾಂಡೆ ಇದ್ರ ತಿಕ್ತಾಳ, ಅರ್ಬಿ ಒಗದು ಹಿಂಡಿ ಕೊಟ್ರೆ ಒಣಾಕ್ತಾಳ, ಅದೇ ಎಷ್ಟು ಅನುಕೂಲ ಆಕತ್ ನೋಡು.
ಮನ ಶಾಣೆದೈತೆ ಲಕ್ಷ್ಮಿ, ಎಲ್ಲ ಮಾಡ್ತತ್ ನೋಡಿ ಕೆಲಸ.
ಹ್ಞೂ ಚಿಂತಿಲ್ ಬಿಡು, ಮಾಡ್ತಾ ಕೈಯಂದು ಏನಾರ ಕುಂತ್ರ ಅಡುಗೆ ಮಾಡೋ ಮುಂದೆ ಏನಾರ ಬೇಕಾತಂದ್ರೆ ನೀರು ಅದು ಕೊಡೋದಿದ್ರೆ ಏನಾರ ಮಸಾಲೆ ಸಾಮಾನು ಕುಂತ್ನಿ ಅಂದ್ರೆ ನಮಗೂ ಹೇಳಾಗ್ದೋತಿ. ಹಂಗಾಗಿ ಎಲ್ಲ ಕೊಡ್ತೈತಿ ಕೈಯಾಗ, ಉಳ್ಳಾಗಡ್ಡಿ ಹೆಚ್ಚು ಕೊಡ್ತಾಳ, ಎಲ್ಲ ಮಾಡ್ತಾ.
ಬಿಡೆ ಕಲ್ಲತ್ ಮರಿಬೇಕು ಹೆಣ್ಮಕ್ಳು, ಆಕೆಲ್ಲ ಮಾಡ್ತಾ ಬಿಡು. ಚಪಾತಿ ಮೊದಲು ಮಾಡಿ ಮಾಡ್ತಾವಡ, ನನ್ಗೆ ಸೋಜಿ ಆತು ಬಿಡು, ಬರ ಬರ ಲಟ್ಟಿಸ್ತಾಡ ಒಬ್ಬೇಕೆ.
ರೂಢ ಇಟ್ಟೇನ್ವಾ ನಾನು ಅಡ್ಗೆ ದೊಡ್ಡ ರೂಢ ಇಟ್ಟೇನಿ, ಮಾಡ್ತಾ ಒಟ್ಟು ಹಿಂಗೆ ಟೊಮೆಟೊ ಸಾರು ಮಾಡ್ತಾಳ. ಇನ್ನೂ ರೊಟ್ಟಿ ಅಷ್ಟು ಇವು ಬರಂಗಿಲ್ಲ ಅಷ್ಟು, ಇವು ಸ್ವಲ್ಪ ದಂಡು ಹೆರಿತಾವು. ಇವು ಇಲ್ಲಿ ಚಪಾತಿ ಅದೆಲ್ಲ ಮಾಡ್ತಾ, ಪಲ್ಯ ಇಂಥವು ಸೌತಿಕಾಯಿ ಪಲ್ಯ ಚೌಳಿಕಾಯಿ ಪಲ್ಯ ಇಂಥವು ತಾಳಸ್ತಾಳ, ಮಾಡ್ತೈತಿ. ಏನು ತನಗೇನಾರ ಬೇಕಂದ್ರೆ ಒಗ್ಗರಣೆನ ಮಾಡ್ಕೊಳ್ಳೋದು ಎಲ್ಲ ರೂಢ ಇಟ್ಟೆ ನಾನು, ಎಲ್ಲ ಮಾಡ್ಕೊತಾ ಬಿಡುವ, ನಮ್ಗೇನು ಚಿಂತಿಲ್ಲ. ಮತ್ತು ಊರಿಗಿರಿಗೆ ಹೋದ್ರೆ ಎಲ್ಲ ಅವ್ರ ಅಪ್ಪರಿಗೆ ಅದು ಮಾಡ್ಕೊಡ್ ಕೊಟ್ಟಿರ್ತಾ.
ನೋಡು ಇವ ಅದಕ್ಕೆ ಹೆಣ್ಣು ಇರ್ಬೇಕಂತಾರ ಹುಡುಗರು, ಸುಳ್ಳಲ್ಲ.
ನಿಮ್ಮ ಅತ್ತೆ ಏನು ಮಾಡಾತ?
ಏವ ನಮ್ಮ ಅತ್ತೆ ಸುದ್ದ ದೊಡ್ಡದೈತೆ ನೋಡಿ, ನಿನ್ನೆ ಪುರೆ ಮಾಡಿಲ್ಲ ಅಂತಂದು ಕುಸ್ತಿ ಹಿಡ್ದವ್ರು ಪುರೆ ಮಾಡ್ಕೊಡ್ಬೇಕಂತ. ಏನು ರೊಟ್ಟಿ ಚಪಾತಿ ಬ್ಯಾಸ್ರಾಗ್ಯಾವಂತ ನಡಂತೆ ಅತ್ತುಗಳು, ಏ ರೊಟ್ಟಿ ಚಪಾತಿ ಮಾಡೋರು ಸಸ್ತಾರಿಲ್ಲ ಅಂತ ಬೈತಾರ. ಮಾಡ್ಕೊಡೋ ಸಸ್ತಾರಿದ್ರೆ ಈಕಿ ನಮ್ಮ ಅತ್ತಿದಿಷ್ಟು ಹನಗ್ ಲೋಡ ಕಮ್ಲಕ್ಕ ಮಾಡಿದ ಒಟ್ಟ ತಿನ್ನೋದಿಲ್ಲ. ಮುಂಜಾನೆ ಇವ ಹೊಲಕ್ಕೆ ಹೋಗವ ನನ್ನ ಗಂಡ, ನಮಗೆ ರೊಟ್ಟಿ ಬೇಕು ಕಂಪಲ್ಸರಿ ಬೇಕಾ ಬೇಕು. ಮತ್ತು ಮತ್ತೇನು ಮಾಡ್ಬೇಕು, ಮುಂಜಾನೆ ರೊಟ್ಟಿ ನಮ್ಮ ಮಗನ ಜೀವ ಐತೆ, ಅದು ಮಂಜುನ ರೊಟ್ಟಿ ತಿಂತೈತಿ. ಏನು ಯಾವಾಗ ರೊಟ್ಟ ಅದು ಬ್ಯಾಸರದಾಗ ಒಲೆ ಉಪ್ಪಿಟ್ಟು ಬಿಡೋದವ ಅಲ್ಲ, ಬಿಸಿ ಬಿಸಿ ಅವು ಮೆತ್ತಗ ರೊಟ್ಟಿ ಮಾಡಿರ್ತೀನಿ ತಿನ್ನಕ್ಕೆ ನಾಲ್ಕಂತ ಅವ್ರು ಬರೇ ಹದಗಾರ ಹೆಣ್ಮವ, ಬರೇ ಇಡ್ಲಿ ಮಾಡ ಪಡ್ಡು ಮಾಡ ದಿನ ಇವನ್ನೆಲ್ಲ ಮಾಡ್ಕೊಂತ ಕುಂತ್ರ ಹೊಲಕ್ಕೆ ಬುತ್ತಿ ಕಟ್ಟು ಒಂದು ಆಕತ್ತೆ ಕಮ್ಲಕ್ಕ. ಜಗ್ಗ ದೂರ ಹೊಲ ಮಧ್ಯಾಹ್ನ ಓದ್ ಕೊಡೋದಾಕತ್ತ ನಮ್ಗೆ.
ಇವ ಮಾಡಿದ್ದು ತಿನ್ನೋದಿಲ್ಲ ಬಿಡು, ನಿಮ್ಮ ಅತ್ತಿಗನ ತಲೆ ಹಿಡಿಸ್ತಾ. ಅಲ್ಲಿ ಹೋಗಿರ್ತಾನ ನಿಮ್ಮ ನೆಗೆನ ಕಡೆ ಆಚೆ ಕಡೆ ಮನೆಗೆ?
ಒಕ್ಕಳ ಒಂದು ಕಪ್ ಚಾ ಹಾಕೋದಲ್ಲಕ್ಕೆ ಮಾಡಿಕೆಗೆ.
ನೋಡು ನೋಡು ಇಷ್ಟೆಲ್ಲ ಮಾಡ್ತಿ ಮತ್ತು ಒಂದು ಅನ್ನೋದು ಬಿಡೋದಿಲ್ಲ, ಮತ್ತು ನೀನು ನಿಟ್ನ ಸೇರೋದಿಲ್ಲ.
ಬಿಡವಲ್ಲಕ್ಕ, ತಲೆ ಕೆಡಿಸ್ಕೋದಿಲ್ಲ ಕಮಲಕ್ಕ ನಾನು.
ಬಾರಾಗಿರ್ಜ ಒಳಗೆ ಬಿಸಿಲೈತ್ ಬಾ, ಒಳಗೆ ಬಾ, ಒಂದಿಟ್ಟು ಮಜ್ಜಿಗೆ ಅದು ಮಾಡ್ಕೊಡ್ತೇನೆ ಕುಡಿ ಅಂತ ಬಾ.
ನಡಿ ಕಮಲಕ್ಕ ಹೋಗೋಣಂತ ಒಳಗೆ. ಯಾಕೆ ಬೇ ಅಮ್ಮ ಕಾಲು ನುಸಾಕತ್ತಾವನ? ಅವ ಏನು ಕಾಲಿನ ಸುದ್ದಿ ಕೇಳ್ತಿ ಬಿಡೆಯವ. ಜಗ್ ತೋರಿಸ್ತಾನ ನಿಮ್ಮಪ್ಪ, ಎಲ್ಲಿ ಶಾನೆ ಅದಾರ ಡಾಕ್ಟ್ರ್ ಅಲ್ಲಿ. ಏನು ಒಂದು ಐದು ಸಾವಿರ ರೂಪಾಯಿ ಹೋದ ಸರ್ತಿಗೆ ಐದು ಸಾಲದಿಲ್ಲ ಇವ, ಏಳು ಎಂಟು ಸಾವಿರ ರೂಪಾಯಿ. ಇಷ್ಟು ಖಾಲಿ ಪತಿ ಚಾಚ್ಕೊಂಡ ಕುಂದ್ರದು ನೋಡು, ಹಿಂಗೆ ಕಾಲು ಮುಡ್ಸ್ಕೊಂಡು ಕುಂದ್ರಾಕ ಬರೋದಿಲ್ವ ನಿಲ್ಲ. ಜಗ್ ಕಾಲು ನೂಸ್ತಾ ಬಿಡಯವ, ಏನು ಮೊದ್ಲು ದುಡ್ದಿದ್ವನು ಏನು ತೋರಿಸಿದ್ರು ಗುಳಿಗಿತ್ತು ನುಂಗಿದ್ರು ಹೋಗೋಲ್ಲ ನೋಡು. ಹೌದು ಬೇಯಮ್ಮ, ನಮ್ಮ ಅತ್ತಿಯರ್ಗೂ ಹಿಂಗಾಗ್ಯಾವ ನೋಡು. ಅವರು ನಡುವೆ ಕಾಲು ಕಾಲು ನುಸಾಕತ್ತಿದ್ವು ಅಂದ್ರೆ ಮತ್ತು ತೋರ್ಸ್ಕೊಂಬಂದೈತೆ ಅವ್ರಿಗೂ ಒಟ್ಟು ಕಡಿಮೆ ಆಗ್ಯಾವ. ಅವರು ಏಕ ಹಿಂಗೆ ಕಾಲು ಚಾಚ್ಕೊಂಡು ಕುಂದ್ರದು, ಅವರು ಜಗ್ ತ್ರಾಸ ಆಕಾವಂತಾರ ಕಾಲು.
ರಮ್ಯ ಮೊನ್ನೆ ಊರಾಗಿಂದ ಬರೋ ಮುಂದೆ ಅವಾಗ ಸೀರೆ ಮಾಡಿದ್ಲು ನೋಡ ಕಮಲಕ್ಕ, ಅತ್ತಿಯರು ಕೊಟ್ಟಿದ್ರು ಕೈಯಾಗ ಕುಕ್ಮಾಚ್ ಕೊಟ್ಟಿದ್ರು ನೋಡು, ತಂಬ ಹೋಗ ಅಮ್ಮ ನೋಡ್ತಾ. ಎಲ್ಲೈತಿ ಅಕ್ಕ?
ಅಲ್ಲೇ ಕಪಾಟ್ನಾಗ ಇರ್ಬೇಕು ನೋಡು, ಅವನ ಕಪಾಟ್ನಾಗ ಇರ್ಬೇಕು ನೋಡು. ಮಡಿ ಅಲ್ಲೇ ಮಡಿಕಿಟ್ಟಿರ್ತಾವ ಅವಡಕ್ಕೆ, ಹಾಳಾಗೈತೆ ನೋಡು. ಐತಿ ಸಿಗವಲ್ತು. ಅಲ್ಲೇ ನೋಡು, ಎಲ್ಲಾರ ಮ್ಯಾಗ ಇಟ್ಟಿದ್ದ ನೋಡು, ಅವು ತೆಗೆದಿಟ್ಟು ಟುಜರಾಗ ನೋಡು, ಈಚೆ ಕಡೆ ಕಿಲಿ ಇಡು ಕಪ ಕಿಲಿ ಹಾಕಿರ್ತಾವಲ್ಲ ಅಲ್ಲಾರ ನೋಡು ತೆಗೆದು. ಹಾ ಇಲ್ಲ ಐತ ಅಕ್ಕ, ಬತ್ತಮ್ಮಂತಡಿ. ಯಾಕ ಇದಾನ? ಹ್ಞೂ ಅದ ನೋಡು, ಅಮ್ಮ ಕೊಡು ನೋಡ್ತಾ. ಹ್ಞೂ ಚಂದ ಐತೆ ನೋಡು, ರಾಮ ಕಲರ್ ಒಳ್ಳೆ ಚಂದ ಐತೆ ನೋಡು. ನಿಮ್ಮ ಮನ್ಯಾಗ ಚಂದ ಅರಸ್ತಾರ ಸೀರೆಗನ, ಒಂದು ಮಿನ್ನ ಮಿನ್ನ ಇರ್ತಾವ, ಒಂದು ಹುಟ್ಟಿದ್ ಒಂದು ಉಡಂಗಿಲ್ಲ, ಚಂದ ಇರ್ತಾವ ನಾನಿಲ್ಲ. ಎಲ್ಲಿ ತಂದಿದ್ರಿ? ಗದಿನಾಗ ತೊಂಬಂದಿರ್ತಾರ ಬಿರು, ಗದಿನಾಗರ ಹುಬ್ಬಳ್ಳಿಯಾಗರ. ಒಟ್ಟ ಎಲ್ಲೇ ಹಿಂಗೆ ಏನಾರ ಹಬ್ಬಕ್ಕೆ ಅದು ಬೇಕಾದಾಗ ಹೋದ್ವಿ ಅಂದ್ರೆ ಅಲ್ಲಾರ ಆತ ಅಲ್ಲಾರ ಆತು ತೊಂಬರ್ತಾರ. ಚಂದ ಐತೆ ಬೇ ಕಲರ್? ಅಯ್ಯ ಒಳ್ಳೆ ಚಂದ ಐತಿ ಬಾ ಕಲರ್, ಚಂದ ಐತಿ ನೋಡ್ಗನ, ಚಂದ ಐತಿ.
ನಾನು ಹೊಲಿಸ್ಕೊಂತೀನಿ ತಡಿಯಕ್ಕ ಬ್ಲೌಸ್ ಇದನ್ನ. ಅವು ಅಂಕರ ಅದ್ರ ಬ್ಲೌಸ್ ಉಡುದಿಲ್ಲ ಆಕಿ, ಕರೆ ಬ್ಲೌಸ್ ಹಾಕೊಂತಾಳ ಆಕಿ. ನಾನು ಹೊಲಿಸ್ತೀನಿ ತಡಿಯಕ್ಕ, ಚಂದ ಐತಿ ಸೀರೆ. ಹೊಲಸ್ರಮ್ಮ ಸೀರೆ ಇದನ್ನ ಬ್ಲೌಸ್ ಭಾಳ ಚಂದ ಆಕತ್ತಿತ್ತು ಸೀರೆ, ಚಂದಂಗ ಪುಗ್ಗ ತೋಳು ಹೊಸ ನಮ್ನಿ ಬಂದಾವಲ್ಲ ಈಗ, ಒಂದು ಹಂಗೆ ಹೊಲಸು ಉದ್ದಾಗ ತೋಳಿಟ್ಟು ಚಂದ ಆಕವ ನೋಡು. ಇಷ್ಟ ಮಾಡ್ತೀನಿ ತಡಿಯಕ್ಕ, ಗಣ ಚಂದ ಐತಕ್ಕ ಸೀರೆ, ರಾಮ ಕಲರ್ ಚಂದ ಐತಿ. ತಗೋ ಆಯ್ತಂತ ತೆಗೆದಿಡು ಒಳಗೆ. ಈಗ ಒಳಗೆ ಹೋಗೋ ಮುಂದೆ ಇಡ್ತೇನೆ ತಡಿಬಿ. ಯಮ್ಮ ಅಡ್ಗೆ ಪುಡಿ ಅಂದಲ್ಲ, ಕುಟ್ಟಿಟ್ಟೆ ನೋಡ್ಬಿ. ಕುಟ್ಟಿಟ್ಟೆ ಹಾಂ ಬೇಷ್ ಹತ್ಬಿಟ್ಟು ತಂದು ಕೊಡು, ಎಲ್ಲಾಗ ಅಡ್ಗೆ ಪುಡಿ ಅದು ಹಾಕಿ ತೊಂಬರ್ತೇನೆ ತಡಿ ಹಂಗಾರೆ. ಊಟ ಮಾಡಕ್ಕೋತಿದ್ದಲ್ಲ, ಈಗ ಎದಕ್ಕೆ ಹಾಕೋತಿ? ಊಟ ಮಾಡಕ್ಕೊಳ್ಳೆ ಹ್ಞೂ ಅವಾಗ ಡ್ಯಾನ್ಸ್ ಮಾಡಿಕೊಡು ತಿಂತೆ, ನಮಗರ ದಿನಕ್ಕೊಂದು ಹೊತ್ತು ಎಲೆ ಅಡಿಕೆ ಇರ್ಲಿಕ್ಕಂದ್ರೆ ಬೇಷ್ ಆಗೋದಿಲ್ಲ. ಊಟ ಮಾಡ ಮಾಡ್ತೇನಲ್ಲ ಅವಾಗ ಕೊಡ. ಹ್ಞೂನಮ್ಮ ಕೊಡ್ತೇನೆ, ಕುಟ್ಟಿಟ್ಟೇನೆ ಕೊಡ್ತೇನೆ, ನೀವು ಊಟ ಆದ್ಮೇಲೆ ಕೊಡ್ತೇನೆ, ಅಜ್ಜಿಗೂ ಕೊಡ್ತೇನೆ ನಿಂಗೂ ಕೊಡ್ತೇನೆ. ನಿಮ್ಮ ಅಜ್ಜಾರು ಬಂದಿಲ್ಲ, ನಿಮ್ಮ ಅಪ್ಪಾರ ಅದು ಹೊಲ್ದಾಗಿಂದ ಇನ್ನು ತೋಟಕ್ಕೆ ಹೋಗಿರ್ಬೇಕು ಅವ್ರು, ಹೊಲ್ದಾಗಿಂದ ಹಂಗೆ ತೋಟಕ್ಕೆ ಹೋಗಿ ಬರ್ತೇನಂದ್ರೆ ಹೋಗಿರ್ಬೇಕು ಆಬೆ. ಅಜ್ಜಿಗೂ ಬೇಸರ ಇಲ್ಲ ನೋಡು, ಒಟ್ಟ ಮನ್ಯಾಗ ಕುಂದ್ರುದಿಲ್ಲ, ಏನಾರ ಹೊಲಕ್ಕೆ ಹೋಗುದು ತೋಟಕ್ಕೆ ಹೋಗುದು ಒಟ್ಟ ಕುಂದ್ರುದಿಲ್ಲ ನೋಡು ಸುಮ್ಮನೆ. ಆಗ ಯವ್ವ ನಿಮ್ಮ ಅಜ್ಜಾರು ಹಂಗ ಕಾಲು ಕುಂದ್ರು ಅರ ಅಲ್ಲವ್ರು, ಹಂಗ ಒಟ್ಟ ಏನು ಹೊಲ್ದಾಗ ತೋಟದಾಗ ಕೆಲಸ ಇರ್ಲಿಕ್ಕಂದ್ರೆ ಅಡ್ಡಾಡ್ಕೊಂತಾರ ಹೋಗ್ಬರ್ತಾರ ನೋಡಿಲ್ಲ ಅವ್ರು. ಮೊದ್ಲ ಜಗ್ ದುಡ್ದಾರ ಬೇ ಅಮ್ಮ, ಅವ್ರಿಗೆ ಈಗ ಕುಂದ್ರಾಕ ಆಗೋದಿಲ್ಲ ಖಾಲಿ, ಒಟ್ಟು ಅಡ್ಡಾಡ್ಕೊಂತಿದ್ರೆ ನೋಡಿ ಹೊಲಕ್ಕೆ ಅದು ಹೋಗುವ ಮನೆಗೆ ಹೋಗ್ಕೊಂತ ಬರ್ಕೊಂತಿದ್ರೆ ಆರಾಮ ಅನಿಸ್ತದ ಅವ್ರಿಗೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಈಗ ನೀಲಂತ ಅವ್ರ ಮನಿದ ಹಾಕಕತ್ತಿದ್ನಲ್ರಿ, ಎಲ್ಲರೂ ಭಾಳ ಇಷ್ಟಪಡಾತ್ರಿ, ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಇರಲಿ ರೀ. ಸಂಕ್ಷಿಪ್ತ ಕತೆಗಳನ್ನು ಹಾಕಕತ್ತೇನೆ ರೀ, ನೋಡ್ರಿ. ಯಾರೆಲ್ಲ ಹೊಸ ಚಾನಲ್ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀವಿ ರೀ. ನಮಸ್ಕಾರ ರೀ.